Hi friends, welcome to Knowledge Loka. Friends, ಜನವರಿ ಆರನೇ ತಾರೀಕು ಮಂಗಳವಾರ, ಇವತ್ತಿನ ದಿನ ಅಂಗಾರಕ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ತುಂಬಾ ವಿಶೇಷವಾದಂತಹ ದಿನ ಆಗಿದೆ. ಹಾಗಾಗಿ ಇವತ್ತಿನ ದಿನ ನಾವು ಪಠಿಸಬೇಕಾದಂತಹ, ಹೇಳಬೇಕಾದಂತಹ ಕೆಲವೊಂದು ಪರಿಣಾಮಕಾರಿ ಅಂಗಾರಕ ಸಂಕಷ್ಟಿ ಚತುರ್ಥಿಯ ಮಂತ್ರಗಳನ್ನು ನಾನು ತಿಳಿಸಿಕೊಡ್ತಾ ಇದ್ದೀನಿ. ಈ ಮಂತ್ರಗಳನ್ನು ಅಷ್ಟೊಂದು ಏನು ನೀವು ಕಷ್ಟಪಟ್ಟು ಕಲಿಯುವಂತಹ ಅವಶ್ಯಕತೆ ಇಲ್ಲ. ತುಂಬಾ ಸುಲಭವಾದಂತಹ ಮಂತ್ರಗಳು, ಹಾಗೆ ತುಂಬಾ ಪರಿಣಾಮಕಾರಿಯಾದಂತಹ ಎಲ್ಲ ರೀತಿಯ ಸಂಕಷ್ಟಗಳನ್ನು, ಕಷ್ಟಗಳನ್ನು ದೂರ ಮಾಡುವಂತಹ ಮಂತ್ರಗಳಾಗಿದ್ದಾವೆ. ಮೊದಲನೇದಾಗಿ ಗಣೇಶನ ಮೂಲ ಮಂತ್ರ ಓಂ ಗಂ ಗಣಪತಯೇ ನಮಃ. ಮತ್ತೊಂದು ಸಾರಿ ಹೇಳ್ತೀನಿ, ಗಣೇಶನ ಮೂಲ ಮಂತ್ರ ಓಂ ಗಂ ಗಣಪತಯೇ ನಮಃ. ಇದು ಗಣೇಶನಿಗೆ ಅತ್ಯಂತ ಪ್ರಿಯವಾದಂತಹ ಪ್ರಮುಖವಾದಂತಹ ಮಂತ್ರ ಆಗಿದೆ. ಹಾಗಾಗಿ ಗಣೇಶನ ಒಂದು ಗಣಪತಿ ಪೂಜೆಯಲ್ಲಿ ಖಂಡಿತವಾಗಿಯೂ ಕಂಪಲ್ಸರಿ ಈ ಒಂದು ಮಂತ್ರವನ್ನು ಹೇಳಲೇಬೇಕಾಗುತ್ತೆ. ಇದು ಗಣೇಶನಿಗಾಗಿಯೇ ಸಮರ್ಪಿತವಾದಂತಹ ಮಂತ್ರ ಆಗಿದೆ. ಇನ್ನು ಎರಡನೇದಾಗಿ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಕೂಡ ಗೊತ್ತಿರೋಂತಹ ಗೊತ್ತಿರೋ ಅಂತಹ ಮಂತ್ರ ಇದು. ತುಂಬ ಒಳ್ಳೆ ಮಂತ್ರ, ತುಂಬ ಪರಿಣಾಮಕಾರಿಯಾದಂತಹ ಮಂತ್ರನೂ ಕೂಡ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇದು ಕೂಡ ಅಷ್ಟೇ, ಇವತ್ತಿನ ದಿನ ಅಂಗಾರಕ ಸಂಕಷ್ಟಹರ ಚತುರ್ಥಿ ಆಗಿರೋದ್ರಿಂದ ಇವತ್ತು ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ಎಲ್ಲ ಕಾರ್ಯಗಳ ಕಾರ್ಯಗಳಲ್ಲಿ ಇರುವಂತಹ ಅಡೆತಡೆಗಳನ್ನು ಇದು ತಡೆ ಹಿಡಿಯುತ್ತೆ, ನಿವಾರಣೆ ಮಾಡುತ್ತೆ. ಹಾಗಾಗಿ ಇದು ಕೂಡ ತುಂಬಾ ಪರಿ ಪರಿಣಾಮಕಾರಿಯಾದಂತಹ ಮಂತ್ರ ಆಗಿದೆ. ಇನ್ನು ಮೂರನೇದಾಗಿ ಗಜಾನನ ಮಂತ್ರ. ಗಜಾನನ ಮಂತ್ರ ಓಂ ನಮೋ ಭಗವತೆ ಗಜಾನನಾಯ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಇದು ಗಜಾನನ ಮಂತ್ರ ಓಂ ನಮೋ ಭಗವತೆ ಗಜಾನನಾಯ. ಫ್ರೆಂಡ್ಸ್, ಈ ಒಂದು ಮಂತ್ರ ತುಂಬಾ ಒಂದು ಎಫೆಕ್ಟಿವ್ ಅಥವಾ ಪರಿಣಾಮಕಾರಿ ಮಂತ್ರ ಆಗಿದೆ. ಈ ಮಂತ್ರ ಯಾರಿಗೆಲ್ಲ ಹಣದ ಸಮಸ್ಯೆ ಇದೆ, ಯಾರು ಕೆಲವೊಬ್ಬರಿಗೆ ಎಕ್ಸ್ ಉದಾಹರಣೆಗೆ ಕೆಲವೊಬ್ಬರು ಸಾಲವನ್ನು ಬೇರೆಯವರಿಗೆ ಕೊಟ್ಟಿರ್ ಕೊಟ್ಟಿರ್ತಾರೆ, ಅವ್ರಿಗೆ ವಾಪಸ್ ಆ ದುಡ್ಡು ಮತ್ತೆ ಸಿಗ್ತಾ ಇರಲ್ಲ, ಅವರು ಇನ್ನೊಬ್ಬರು ಕೊಡ್ತಾನೆ ಇರಲ್ಲ, ತುಂಬ ದಿನಗಳಿಂದ ಆ ಸಾಲ ಸಾಲ ಕೊಡೋರು ಕೊಡೋ ಕೊಡೋದೇ ಇಲ್ಲ ವಾಪಸ್, ಅವ್ರ ಹತ್ರನೇ ದುಡ್ಡು ಇಟ್ಕೊಂಡಿರ್ತಾರೆ. ಹಾಗೆ ಸಾಲದ ಬಾಧೆ ಅನ್ನೋದು ಕಾಡ್ತಾ ಇರುತ್ತೆ. ಏನೋ ಒಂದು ಸಾಲ ಮಾಡ್ಕೊಂಡಿರ್ತಾರೆ, ತುಂಬ ಸಾಲ ಮಾಡ್ಕೊಂಡಿರ್ತಾರೆ, ಸಾಲದ ಬಾಧೆ ಕಾಡ್ತಾ ಇರುತ್ತೆ. ಅಂಥವರಿಗೆ ಈ ಒಂದು ಮಂತ್ರ ತುಂಬಾ ಉಪಯುಕ್ತ ಆಗುತ್ತೆ. ಹಾಗಾಗಿ ತಪ್ಪದೇ ಅಂಗಾರಕ ಸಂಕಷ್ಟಹರ ಚತುರ್ಥಿ ಇವತ್ತು ಇರೋದ್ರಿಂದ ಖಂಡಿತವಾಗಿಯೂ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಸಾಯಂಕಾಲ ಹೊತ್ತು ಏನು ಚಂದ್ರೋದಯ ಆಗುತ್ತಲ್ವ, ಚಂದ್ರನಿಗೆ ಏನು ಅರ್ಘ್ಯವನ್ನು ಅರ್ಪಿಸಿದ ಮೇಲೆ ನೀವು ಈ ಮಂತ್ರವನ್ನು ಸಾಯಂಕಾಲ ಹೊತ್ತಲ್ಲಿ ನೂರ ಎಂಟು ಬಾರಿ ಜಪಿಸೋದ್ರಿಂದ ಅಥವಾ ಪಠಿಸೋದ್ರಿಂದ ನಿಮ್ಮಲ್ಲಿರುವಂತಹ, ನಿಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ಇನ್ನು ನಾಲ್ಕನೇದಾಗಿ ಸಂಕಷ್ಟ ನಿವಾರಣಾ ಮಂತ್ರ. ಇನ್ನು ಸಂಕಷ್ಟ ನಿವಾರಣಾ ಮಂತ್ರ ಯಾವುದು? ಸಂಕಷ್ಟ ನಿವಾರಣಾ ಮಂತ್ರ ಅನ್ನೋದಾದರೆ ಓಂ ನಮೋ ಹೇರಂಬ ಮದಮೋಹಿತ ಮಮ ಸಂಕಟಾನ್ ನಿವಾರಯ ನಿವಾರಯ ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ, ಬೇಕಾದರೆ ನೀವು ಒಂದು ಪೆನ್ ಪೇಪರ್ ತೊಗೊಂಡು ಬರ್ಕೋಬೋದು.
ಓಂ ನಮೋ ಹೇರಂಬ ಮದಮೋಹಿತ ಮಮ ಸಂಕಟಾನ್ ನಿವಾರಯ ನಿವಾರಯ ಸ್ವಾಹ. ಇದು ಸಂಕಟ ಸಂಕಷ್ಟ ನಿವಾರಣಾ ಮಂತ್ರ ಆಗಿದೆ. ಎಲ್ಲ ಎಲ್ಲ ರೀತಿಯ ಮನೆಯಲ್ಲಿ ಬರುವಂತಹ ನಿಮಗೆ ಇರುವಂತಹ ಪ್ರತಿಯೊಂದು ಸಂಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿಯನ್ನು ಈ ಒಂದು ಮಂತ್ರ ಹೊಂದಿದೆ. ಹಾಗಾಗಿ ಈ ಮಂತ್ರವನ್ನು ನೂರ ಎಂಟು ಬಾರಿ ನಿಮಗೆ ನಿಮಗೆ ಆದಷ್ಟು ನೂರ ಎಂಟು ಬಾರಿ ಆದರೂ ಪಠಿಸಿ, ಅಥವಾ ಆಗಲ್ಲ ನಮಗೆ ಟೈಮ್ ಇಲ್ಲ ಅನ್ನೋರು ಅಟ್ಲೀಸ್ಟ್ ಒಂದು ಹನ್ನೊಂದು ಬಾರಿ ಪಠಿಸಿ ಅಥವಾ ಒಂದು ಇಪ್ಪತ್ತೊಂದು ಬಾರಿನಾದರೂ ಪಠಿಸಿ, ಒಳ್ಳೆಯದಾಗುತ್ತೆ. ಈ ದಿನ ಪಠಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇವೆಲ್ಲ ಇವತ್ತು ನಾನು ಹೇಳ್ಕೊಡ್ತಾ ಇರೋಂತಹ ಕೆಲವೊಂದು ಮಂತ್ರಗಳು ತುಂಬಾ ಪರಿಣಾಮಕಾರಿಯಾದಂಥ ಮಂತ್ರಗಳು. ಎಸ್ಪೆಷಲಿ ಅಂಗಾರಿಕ ಸಂಕಷ್ಟಹರ ಚತುರ್ಥಿ ದಿನ, ಅದು ಮಂಗಳವಾರ ಬಂದಿರೋದ್ರಿಂದ ಈ ದಿನ ತುಂಬಾ ವಿಶೇಷವಾಗಿದೆ. ಈ ದಿನ ಪಠಿಸೋದ್ರಿಂದ ತುಂಬಾ ಕಾರ್ಯಸಿದ್ಧಿ ಆಗುತ್ತೆ. ಇನ್ನು ಕೊನೆಯದಾಗಿ ಐದನೇದಾಗಿ ಗಣೇಶ ಕುಬೇರ ಮಂತ್ರ. ಫ್ರೆಂಡ್ಸ್, ಗಣೇಶ ಕುಬೇರ ಮಂತ್ರ ಇವಾಗ ನಾನು ಹೇಳ್ತಾ ಇದ್ದೀನಿ. ಓಂ ನಮೋ ಗಣಪತಯೇ ಕುಬೇರ ಏಕಾದ್ರಿಕೋ ಫಟ್ ಸ್ವಾಹ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ. ಗಣೇಶ ಕುಬೇರ ಮಂತ್ರ: ಓಂ ನಮೋ ಗಣಪತಯೇ ಕುಬೇರ ಏಕಾದ್ರಿಕೋ ಫಟ್ ಸ್ವಾಹ. ಈ ಒಂದು ಮಂತ್ರ ತುಂಬಾ ಅದ್ಭುತವಾದಂತಹ ಮಂತ್ರ, ತುಂಬಾ ಉಪಯುಕ್ತವಾದಂತಹ ಮಂತ್ರ. ಈ ಮಂತ್ರವನ್ನು ಕೂಡ ಅಷ್ಟೇ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಈ ಮಂತ್ರವನ್ನು ಪಠಿಸೋದ್ರಿಂದ, ಹೇಳೋದ್ರಿಂದ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚುತ್ತೆ, ಮನೆಯ ಒಂದು ಸಂಪತ್ತು ಹೆಚ್ಚುತ್ತೆ, ಮನೆಯ ಒಂದು ಸಮೃದ್ಧಿಯಾಗುತ್ತೆ. ಸೊ ಫ್ರೆಂಡ್ಸ್, ಮನೆಯ ಎಲ್ಲ ರೀತಿಯ ಸಂಕಷ್ಟಗಳು ನಿವಾರಣೆಯಾಗಿ ಮನೆಗೆ ಅದೃಷ್ಟ ಒಲಿದು ಬರೋಕ್ಕೆ, ಭಾಗ್ಯ ಒಲಿದು ಬರೋಕ್ಕೆ ಈ ಪರಿಣಾಮಕಾರಿ ಅಂಗಾರಕ ಸಂಕಷ್ಟಿ ಚತುರ್ಥಿಯ ಮಂತ್ರಗಳು ತುಂಬಾ ಉಪಯುಕ್ತ ಆಗುತ್ತೆ. ಹಾಗಾಗಿ ಯಾರಿಗೆಲ್ಲ ಅನುಕೂಲ ಆಗುತ್ತೋ, ಯಾರೆಲ್ಲ ಪೂಜೆ ಮಾಡ್ತಾ ಇದ್ದೀರೋ, ಇವತ್ತಿನ ದಿನ ಅಂಗಾರಕ ಸಂಕಷ್ಟ ಹರ ಚತುರ್ಥಿಯ ಪೂಜೆಯನ್ನು ಮಾಡ್ತಾ ಇದ್ದೀರೋ, ಉಪವಾಸವನ್ನು ಕೈಗೊಂಡಿದ್ದೀರೋ, ಖಂಡಿತವಾಗಿಯೂ ಸ್ವಲ್ಪ ಟೈಮ್ ಮಾಡಿಕೊಂಡು ಬಿಡುವು ಮಾಡಿಕೊಂಡು ಈ ಪರಿಣಾಮಕಾರಿ ಅಂಗಾರಿಕ ಸಂಕಷ್ಟ ಚತುರ್ಥಿ ಹರ ಸಾರಿ ಅಂಗಾರಿಕ ಸಂಕಷ್ಟಹರ ಚತುರ್ಥಿ ಮಂತ್ರಗಳನ್ನು ಪಠಿಸಿ, ತುಂಬಾ ಒಳ್ಳೆಯದಾಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ನನ್ನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ, ಹಾಗೆ ತುಂಬಾ ಉಪಯುಕ್ತ ಆಗುತ್ತಾ ಉಪಯುಕ್ತ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆಯ ಅದ್ಭುತವಾದಂತಹ ಉಪಯುಕ್ತವಾದಂತಹ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಆ್ಯಂಡ್ ಟೇಕ್ ಕೇರ್. ಎಲ್ರಿಗೂ ಒಳ್ಳೆಯದಾಗಲಿ.